ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಮನೆಯವರು ಬೆಳಗ್ಗೆನೇ ನುಗ್ಗೆ ಸೊಪ್ಪು ತೊಗೊಂಬಂದು ಕೊಟ್ಟಿದ್ದರು. ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿ ಮುದ್ದೆ ಮಾಡು ಅಂತ ಹೇಳಿದರು. ನಾನು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ಈ ವಿಡಿಯೋ ಏನಕ್ಕಪ್ಪ ಮಾಡಿದ್ದು ಅಂತಂದರೆ, ಫ್ರೆಂಡ್ಸ್, ತುಂಬಾ ಬೇಜಾರಾಗ್ತಾಯಿತ್ತು, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ ನಾನು. ಏನಕ್ಕೆ ಬೇಜಾರು ಅಂತಂದರೆ, ನಾವು ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ ನಮ್ಮದು. ಅದಕ್ಕೆ ಸ್ವಲ್ಪ ಅಮೌಂಟು ಯಾರಿಗೋ ಹೇಳಿದ್ವಿ, ಅವರು ಇವಾಗ ಆಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನನಗೆ ತುಂಬಾ ಬೇಜಾರಾಯಿತು. ಮನೆ ಫಿನಿಷ್ ಮಾಡ್ತೀನೋ ಮಾಡಲ್ವೋ ಅನ್ನೋ ಬೇಜಾರಲ್ಲೇ ಬೆಳಗ್ಗೆ ಎದ್ದು ಅಡುಗೆ ಶುರು ಮಾಡಿದ್ದೆ. ನನಗೆ ಈಗಲೂ ಗೊತ್ತಾಗ್ತಾಯಿಲ್ಲ ನಾನು ಹೆಂಗೆ ಮನೆ ಫಿನಿಷ್ ಮಾಡ್ತೀನಿ ಅಂತ. ಯಾಕಂದರೆ ಅದು ಸ್ವಲ್ಪ ದೊಡ್ಡ ಅಮೌಂಟು, ಆ ಅಮೌಂಟ್ನೇ ನಂಬ್ಕೊಂಡಿದ್ದಿದ್ದು ನಾವು. ಇವಾಗ ಅವರು ಆಗಲ್ಲ ಅಂದರು. ಗೊತ್ತಿಲ್ಲ ಫುಲ್ ಮನೆ ಫಿನಿಷ್ ಆಗುತ್ತೋ ಇಲ್ವೋ, ದೇವರೇ ದಾರಿ ತೋರಿಸ್ಬೇಕು. ಏನು ಅಂತ ಅಂದರೆ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಬಂದು ಒಂದು ತಂದೆ ಮನೆ ಕಡೆ ಜೋರಾಗಿರಬೇಕು, ಇಲ್ಲ ಮದುವೆ ಮಾಡ್ಕೊಂಡು ಬಂದಿರೋ ಮನೆ ಕಡೆ ಆದರೂ ದುಡ್ಡು ಕಾಸಲ್ಲಿ ಜೋರಾಗಿರಬೇಕು. ನಮ್ಮಂಥ ಹೆಣ್ಮಕ್ಳುಗಳು, ಮಿಡಲ್ ಕ್ಲಾಸ್ ಹೆಣ್ಮಕ್ಳು ದುಡ್ದು ಮೇಲೆ ಬರೋದು ಅಂತ ಇದೆಯಲ್ಲ, ಅದು ತುಂಬಾ ಕಷ್ಟ. ಹುಟ್ಟಿದ ಮನೇಲೂ ಕಷ್ಟಪಟ್ಟಿದ್ದೇನೆ, ಮದುವೆ ಮಾಡ್ಕೊಂಬಂದಿದ್ದ ಮನೇಲೂ ಕಷ್ಟ ಪಡ್ತಾನೆ ಇದ್ದೀನಿ ಇನ್ನೂ. ನೋಡಬೇಕು, ನಮಗೊಂದು ಒಳ್ಳೆ ಟೈಮ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಗೊತ್ತಿಲ್ಲ ಅದು ಯಾವಾಗ ಬರುತ್ತೆ ಅಂತ. ಬಟ್ ತುಂಬ ಬೇಜಾರಾಯಿತು. ಯಾವುದೋ ಒಂದು ನಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋಣ ಅಂತ ನಾವು ಬಂದಿದ್ವಿ, ಬಟ್ ಇವಾಗ ಅದು ಅರ್ಧದ್ರಲ್ಲೇ ನಿಂತಿದೆ.
ಫ್ಯಾನ್ ಹಾಕು ತೇಜು, ಸೊಪ್ಪಾರ್ಲಿ. ಇಟ್ಬಿಟ್ಟು ಹಾಕು.
ಗೊತ್ತಿಲ್ಲ ಮುಂದಕ್ಕೆ ಏನಾಗುತ್ತೆ ಅಂತ. ನಮ್ಮ ಮನೆಯವ್ರಿಗೆ ಮುದ್ದೆ ನುಗ್ಗೆ ಸೊಪ್ಪು ಸಾರು ಅಂದರೆ ತುಂಬ ಇಷ್ಟ. ನಮ್ಮ ಮನೆಯವರು ನುಗ್ಗೆ ಸೊಪ್ಪು ಬಸ್ಸಾರು ಮಾಡು ಅಂತ ಕೊಟ್ಟಿದ್ದರು. ನಾನು ಎಲ್ಲ ರೆಡಿ ಮಾಡಿದೆ. ಆಲ್ಮೋಸ್ಟ್ ಮುದ್ದೆ ನಮ್ಮ ಮನೇಲಿ ಜಾಸ್ತಿ ಮಾಡ್ತಾನೆ ಇರ್ತೀವಿ, ನಮಗೆ ಮುದ್ದೆ ಅಂದರೆ ಇಷ್ಟ. ನಮ್ಮ ಮನೆಯವರು ಅದು ಬೇರೆ ಬೆಳಗ್ಗೆನೇ ನನಗೆ ಮುದ್ದೆ ಬೇಕು, ಮುದ್ದೆ ಮಾಡಿಕೊಡು ಅಂತ ಕೇಳಿದ್ರು. ನಾನು ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೆ. ಅದೇ ಬೇಜಾರಲ್ಲೇ ಈ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ನಮ್ಮಂಥ ಹೆಣ್ಮಕ್ಳು ಹುಟ್ಟಬಾರ್ದು ಅನಿಸುತ್ತೆ ಒಂದೊಂದು ಸಲ. ತುಂಬಾ ಕಷ್ಟಪಟ್ಟಿದ್ದೀನಿ ಲೈಫಲ್ಲಿ. ಆಲ್ಮೋಸ್ಟ್ ಎಲ್ಲ ಪಟ್ಟಿರ್ತಾರೆ, ಪಟ್ಟಿಲ್ಲ ಅಂತ ಅಲ್ಲ. ಆದರೂ ಆ ಕಷ್ಟದಲ್ಲೂ ಒಂದು ನೋವಿರುತ್ತಲ್ಲ, ಅದಕ್ಕೆ ತುಂಬಾ ಅದೊಂಥರ ತುಂಬಾ ತೂಕ ಆ ನೋವಿಗೆ. ಅದು ಬಾಯಲ್ಲಿ ಹೇಳೋದಕ್ಕೆ ಆಗಲ್ಲ. ನನಗೆ ಏನೋ ಹೇಳ್ಕೋಬೇಕು ಅಂತ ಅನ್ನಿಸ್ತು ಅಷ್ಟೇ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ.
ನನ್ನ ಮಗ ಬೆಳಗ್ಗೆನೇ ಸ್ಕೂಲ್ಗೆ ಹೋಗೋಕೆ ರೆಡಿ ಆಗ್ತಾಯಿದ್ದ. ಅವನಿಗೆ ನಾನು ಬಾಕ್ಸ್ಗೆ ಚಪಾತಿ ಮಾಡಿಕೊಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಮುದ್ದೆ ಬೇಕೇ ಬೇಕು ಅಂತ ಕೇಳಿದ್ದಕ್ಕೆ ಅವ್ರಿಗೆ ರೆಡಿ ಮಾಡ್ತಾಯಿದ್ದೆ. ನನಗೆ ಎದ್ದು ಅಡುಗೆ ಮಾಡೋದಕ್ಕೂ ಸಹ ಮನಸ್ಸಿಲ್ಲ. ಅದು ಏನು ಮಾಡೋದಕ್ಕಾಗಲ್ಲ, ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಲ್ವಾ? ದೇವರು ಕಷ್ಟ ಕೊಟ್ಟು ನೋಡ್ತಾನೆ. ನಮ್ಮಂಥವ್ರಿಗೆ ಜಾಸ್ತಿ ಕಷ್ಟ ಕೊಡೋದು ಅಂತ ಅನಿಸುತ್ತೆ. ಯಾಕೆ ಅಂದರೆ ನಾವಷ್ಟೇ ಕಷ್ಟನ ತಡ್ಕೊಳಕ್ಕಾಗೋದು. ಎಷ್ಟು ಕಷ್ಟ ತಡ್ಕೊಳ್ತಾನ ಇಲ್ವಾ ಅಂತಲೇ ಪರೀಕ್ಷೆ ಮಾಡೋದಕ್ಕೆ ಅಂತಲೇ ದೇವರು ಕಷ್ಟ ಕೊಡ್ತಾನೆ ಅಂತ ಅನಿಸುತ್ತೆ. ನೋಡೋಣ, ಅದನ್ನು ತಡ್ಕೊಳ್ಳೋ ಶಕ್ತಿ ಕೊಟ್ಟರೆ ಸಾಕು ದೇವರು, ಇನ್ನೇನು ಕೇಳಲ್ಲ.
ಬೈದು ಬಿಂದು ಎಲ್ಲ ಹಾಕ್ಕೊಡ್ತೀನಿ.
ನಾವು ಯಾವುದೇ ವಿಷಯಕ್ಕೂ ಕುಗ್ಗಬಾರ್ದು, ಧೈರ್ಯ ಮಾಡಬೇಕು ಎಲ್ಲದಕ್ಕೂ. ಜೀವನದಲ್ಲಿ ಯಾವುದು ದೊಡ್ಡ ಕಷ್ಟ ಅಂತ ಅನ್ಕೋಬಾರ್ದು, ಎಲ್ಲ ಚಿಕ್ಕದು ಅಂತಲೇ ಅಂದ್ಕೊಂಬಿಡ್ಬೇಕು. ಯಾಕೆ ಅಂದರೆ ದೊಡ್ಡದು ಅಂತ ಅಂದ್ಕೊಂಡ್ರೆ ನಮಗೆ ತುಂಬಾ ಕಷ್ಟ ಆಗೋಗುತ್ತೆ. ನೀನು ಕೊಡಪ್ಪ ಕಷ್ಟನ ದೇವರೇ, ಎಷ್ಟು ಕೊಡ್ತೀಯೋ ಕೊಡು, ಆದರೆ ತಡ್ಕೊಳ್ಳೋ ಶಕ್ತಿನ ಕೊಡು ಅಂತ ಕೇಳ್ಕೋಬೇಕು ದೇವ್ರ ಹತ್ರ ಅಷ್ಟೇ. ರೆಡಿ ಆಯಿತು ಸಾಂಬಾರು, ಸೊಪ್ಪು ಒಗ್ಗರಣೆ ಮಾಡಿದ್ದೀನಿ, ಬಸ್ಸಾರು ಕೂಡ ರೆಡಿ ಆಯಿತು. ನಿಮಗೆಲ್ಲ ನುಗ್ಗೆ ಸೊಪ್ಪು ಬಸ್ಸಾರು ಮುದ್ದೆ ಅಂದರೆ ಇಷ್ಟನಾ? ನನಗಂತೂ ತುಂಬ ಇಷ್ಟ. ನನಗೆ ಬೇಕಿದ್ದರೆ ಮೂರು ಟೈಮ್ ಕೊಟ್ಟರು ಬಸ್ಸಾರು ಊಟ ಮಾಡ್ತೀನಿ, ಬೇಜಾರಾಗಲ್ಲ. Okay guys, see you. ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ guys, please. See you guys.